ವರ್ಷಾಂತ್ಯದಲ್ಲಿ ಮೈಸೂರು ಅರಮನೆಗೆ ಬರುವಂಥ ಪ್ರವಾಸಿಗರ ಮನಸೂರೆಗೊಳಿಸೋದಕ್ಕೆ ಮಾಗಿ ಉತ್ಸವ ಸಕಲ ರೀತಿಯಲ್ಲೂ ಸಜ್ಜಾಗಿರುವಂಥದ್ದು ನೀವೀಗ ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗಬಹುದು. ಮೈಸೂರಿನ ಅರಮನೆಯ ಆವರಣದಲ್ಲಿ ನಾಳಿನಿಂದ 10 ದಿನಗಳ ಕಾಲ ಮಾಗಿ ಉತ್ಸವ ನಡೀತಾ ಇದೆ. ಈ ಒಂದು ಮಾಗಿ ಉತ್ಸವದ ಪ್ರಯುಕ್ತ ಫಲಪುಷ್ಪ ಪ್ರದರ್ಶನವನ್ನು ಕೂಡ ಆಯೋಜನೆ ಮಾಡಿರುವಂಥದ್ದು. ಈ ಬಾರಿ ಸುಮಾರು 25 ಲಕ್ಷಕ್ಕೂ ಹೆಚ್ಚು ಹೂಗಳು ಮತ್ತು ಗಿಡಗಳನ್ನು ಬಳಸಿಕೊಂಡು ಫಲಪುಷ್ಪ ಪ್ರದರ್ಶನವನ್ನು ಕೂಡ ಆಯೋಜನೆ ಮಾಡಿರುವಂಥದ್ದು. ಅದರಲ್ಲಿ ಬಹಳ ಮುಖ್ಯವಾಗಿ ನೋಡೋದಾದರೆ ಈ ಬಾರಿ ಸಾಲು ಮರದ ತಿಮ್ಮಕ್ಕ ಅವರು ಏನು ನಿಧನ ಹೊಂದಿದ್ರು, ಅವರಿಗೆ ಟ್ರಿಬ್ಯೂಟನ್ನು ಕೊಡೋ ಸಲುವಾಗಿ ಈ ಒಂದು ಭಾಗದಲ್ಲಿ ಅವರ ಸ್ಟ್ಯಾಚ್ಯೂವನ್ನು ಕೂಡ ಇಡಲಾಗುತ್ತೆ. ಒಂದು ಮರದ ಮಾದರಿಯನ್ನು ರಚಿಸಿ ಅದರ ಕೆಳಗಡೆ ಸಾಲು ಮರದ ತಿಮ್ಮಕ್ಕ ಅವರ ಭಾವಚಿತ್ರ ಅಥವಾ ಸ್ಟ್ಯಾಚ್ಯೂವನ್ನು ಇಡಲಾಗುತ್ತೆ. ಸೊ ಆ ಭಾಗದಲ್ಲಿ ಗಮನಿಸ್ತಾ ಇದ್ದೀರಾ, ಶೃಂಗೇರಿಯ ಶಾರದಾಂಬೆಯ ದೇಗುಲ ಕೂಡ ಈ ಬಾರಿ ಸಾಕಷ್ಟು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಬಾರಿಯ ಪ್ರಮುಖ ಆಕರ್ಷಣೆಯಾಗಿ ಶೃಂಗೇರಿಯ ಶಾರದಾ ದೇಗುಲ ಕೂಡ ಸಿದ್ಧವಾಗ್ತಾ ಇದೆ. ಗುಲಾಬಿ, ಸೇವಂತಿ ಸೇರಿ ವಿವಿಧ ಬಗೆಯ ಬಿಡಿ ಹೂಗಳಿಂದ ಈ ಒಂದು ಮಾದರಿಯನ್ನ ಕೂಡ ರಚನೆ ಮಾಡುವಂತಹ ಕೆಲಸ ಆಗ್ತಾ ಇದೆ. 100ಕ್ಕೂ ಹೆಚ್ಚು ಕಾರ್ಮಿಕರು ಈ ಒಂದು ಸಿದ್ಧತಾ ಕಾರ್ಯದಲ್ಲೂ ಕೂಡ ತೊಡಗಿರುವಂಥದ್ದು. ಇನ್ನು ಈ ಬಾರಿ ಸುಮಾರು 25ಕ್ಕೂ ಹೆಚ್ಚು ಮಾದರಿಗಳನ್ನು ಸಿದ್ಧಗೊಳಿಸ್ತಾ ಇದೆ. ಅಂದರೆ ದಸರಾವನ್ನೇನು ಆರಂಭ ಮಾಡಿದ್ರು ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಸ್ಟ್ಯಾಚ್ಯೂ ಕೂಡ ಈ ಬಾರಿ ಇರುತ್ತೆ. ಸೊ ಮಹಿಳಾ ವಿಶ್ವಕಪ್ನ ಟ್ರೋಫಿ ಕೂಡ ಇರುತ್ತೆ. ಜೊತೆಗೆ ಗಮನಿಸ್ತಾ ಇದ್ದೀರಾ, ಅಲ್ಲಿ ಹಂಸಗಳ ಮಾದರಿಯನ್ನು ಕೂಡ ರೆಡಿ ಮಾಡಲಾಗ್ತಾ ಇದೆ. ಜೊತೆಗೆ ಆಪರೇಷನ್ ಸಿಂಧೂರ್ನಲ್ಲಿ ಭಾಗಿಯಾಗಿದ್ದಂತಹ ಯುದ್ಧ ಪರಿಕರಗಳನ್ನು ಕೂಡ ಕಾಣಬಹುದು. ಜೊತೆಗೆ ಹಡಗಿರಬಹುದು. ಸಾಕಷ್ಟು ವಿಶೇಷವಾದಂತಹ ಥೀಮ್ಗಳನ್ನು ಈ ಬಾರಿ ಕೂಡ ಮಾಡಲಾಗಿದೆ. ಕಾಳಿಂಗ ಮರ್ದನ ಕೂಡ ಇರತ್ತೆ. ಸೊ ಮಕ್ಕಳಿಗಾಗಿ ಬರುವಂತಹ ಜನರನ್ನ ಸೆಳೆಯೋ ನಿಟ್ಟಿನಲ್ಲಿ ಸೆಲ್ಫಿ ಸ್ಪಾಟ್ಗಳನ್ನ ಕೂಡ ಈ ಬಾರಿಯೂ ಹಾಕಲಾಗ್ತಾ ಇದೆ. ಸೊ ಸಕಲ ರೀತಿಯಲ್ಲೂ ಸದ್ಯಕ್ಕೆ ಇದೀಗ ಅಂಬಾವಿಲಾಸ ಅರಮನೆ ಸಜ್ಜಾಗ್ತಾ ಇದೆ. ಈ ಒಂದು ಫ್ಲವರ್ ಶೋ ಜೊತೆಗೆ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗ್ತಾ ಇದೆ. ಈ ಒಂದು ಮಾಗಿ ಉತ್ಸವ ಏನು ನಡೀತಾ ಇದ್ರೆ ಇದರಲ್ಲಿ ಫಲಪುಷ್ಪ ಪ್ರದರ್ಶನ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿ ಬೊಂಬೆ ಕೂರಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಇನ್ನು ಆ ಭಾಗದಲ್ಲಿ ಗಮನಿಸೋದಾದರೆ ಸಾಕಷ್ಟು ಫೋಟೋಗಳ ಎಕ್ಸಿಬಿಷನ್ ಕೂಡ ಇರುತ್ತೆ. ಸೊ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೂ ಕೂಡ ಇಲ್ಲಿಗೆ ಬರುವಂಥ ಪ್ರವಾಸಿಗರಿಗೆ ಉಚಿತವಾಗಿ ಫಲಪುಷ್ಪ ಪ್ರದರ್ಶನವನ್ನು ನೋಡಲಿಕ್ಕೆ ಅವಕಾಶ ಇರುತ್ತೆ. ನಾಳೆಗೆ ಏನು ಅಧಿಕೃತವಾಗಿ ಮಾಗಿ ಉತ್ಸವಕ್ಕೆ ಚಾಲನೆ ಕೂಡ ಸಿಗ್ತಾ ಇದೆ. ನಾಳಿನಿಂದ 10 ದಿನಗಳ ಕಾಲ ಮೈಸೂರಿನಲ್ಲಿ ಮಾಗಿ ಉತ್ಸವದ ಫಲಪುಷ್ಪ ಪ್ರದರ್ಶನ ಪ್ರವಾಸಿಗರನ್ನ ಮನಸೂರೆಗೊಳಿಸೋದಂತೂ ಖಂಡಿತ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.